ಎಲ್ಲರಿಗೂ ನಮಸ್ಕಾರ, ನಾನು ಚಂದ್ರಿಕಾ. ಇವತ್ತು ನಾವು ಬೊಳೆಂಜೀರ್ ಮೀನಿನ ಒಂದು ರುಚಿಯಾದ ಸಾರು ಮಾಡೋಣ ಹೋಟೆಲ್ ಸ್ಟೈಲಲ್ಲಿ. ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ. ಇಲ್ಲಿ ಅರ್ಧ ಕೆಜಿ ಬೊಳೆಂಜೀರ್ ಮೀನು ತಗೊಂಡಿದ್ದೇನೆ. ಇದು ಸಣ್ಣ ಸಣ್ಣ ಮೀನು. ಇದನ್ನು ಕ್ಲೀನ್ ಮಾಡಲಿಕ್ಕೆ ಸ್ವಲ್ಪ ಜಾಸ್ತಿ ಹೊತ್ತು ತಗೊಳ್ತದೆ ನೋಡಿ. ಇದನ್ನು ನಾವು ಮೊದಲಿಗೆ ಕ್ಲೀನ್ ಮಾಡಿ ಇಟ್ಕೋಬೇಕು. ಇಂಥದೇ ಒಳ್ಳೆ ಒಳ್ಳೆ ತುಳುನಾಡ ರೆಸಿಪೀಸ್ಗಳನ್ನು, ಮ್ಯಾಂಗ್ಳೂರ್ ಉಡುಪಿಯ ರೆಸಿಪೀಸ್ಗಳನ್ನು ನಮ್ಮ ಚಾನಲಲ್ಲಿ ನಾನು ಈಗಾಗಲೇ ಅಪ್ಲೋಡ್ ಮಾಡಿದ್ದೇನೆ, ಅದನ್ನು ಒಮ್ಮೆ ನೋಡ್ಕೊಳ್ಳಿ. ಈಗ ಈ ಮೀನನ್ನು ನಾವು ಕ್ಲೀನ್ ಮಾಡಿ ಇಟ್ಕೋಬೇಕು. ಇದು ಸಣ್ಣ ಮೀನು ಆದ್ದರಿಂದ ಇದನ್ನು ಕ್ಲೀನ್ ಮಾಡಲಿಕ್ಕೆ ಸ್ವಲ್ಪ ಜಾಸ್ತಿ ಹೊತ್ತು ತಗೊಳ್ತದೆ. ನಾನಿಲ್ಲಿ ಕತ್ತಿಯಿಂದ ಮಾಡ್ತಾ ಇದ್ದೇನೆ ಕ್ಲೀನ್. ಬೇಕಾದರೆ ನೀವು ಕತ್ತರಿ, ದೊಡ್ಡ ಕತ್ತರಿ ಇದ್ದರೆ ಅದರಲ್ಲಿ ಕೂಡ ಮಾಡ್ಕೋಬೋದು, ಸೀಸರಲ್ಲಿ ಅದು ಬೇಗ ಆಗ್ತದೆ. ನಮಗೆ ಈ ಕತ್ತಿಯಲ್ಲಿ ಮೀನು ಮಾಡಿ ಅಭ್ಯಾಸ, ಹಾಗಾಗಿ ನಾನು ಕತ್ತಿಯಲ್ಲಿ ಮೀನನ್ನು ಕ್ಲೀನ್ ಮಾಡ್ತಾ ಇದ್ದೇನೆ. ನಿಮಗೆ ಇನ್ನೂ ನೀವು ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಹತ್ತಿರ ಇರುವ ಬೆಲ್ ಬಟನ್ ಆಲ್ ಅಂತ ಪ್ರೆಸ್ ಮಾಡ್ಕೊಳ್ಳಿ. ಇವಾಗ ನೋಡಿ, ಹೀಗೆ ಎಲ್ಲ ಮೀನುಗಳನ್ನು ನಾನು ಕ್ಲೀನ್ ಮಾಡಿ ಇಟ್ಕೊಂಡೆ ನೋಡಿ. ಇದನ್ನು ಚೆನ್ನಾಗಿ ಕ್ಲೀನ್ ಮಾಡಿ ತೊಳೆದು ಇಟ್ಟಾಯಿತು. ಇವಾಗ ಇದಕ್ಕೆ ಸ್ವಲ್ಪ ಅರಸಿನ, ಒಂದು ಕಾಲು ಚಮಚದಷ್ಟು ಸ್ವಲ್ಪ ಉಪ್ಪು ಹಾಕಿ ನಾವಿದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಹೊತ್ತು ಹಾಗೆ ಇಟ್ಟು ಬಿಡುವ. ಇವಾಗ ನಾವು ಇದಕ್ಕೆ ಮಸಾಲೆಯನ್ನು ರೆಡಿ ಮಾಡೋಣ. ಒಂದು ಪ್ಯಾನ್ಗೆ ನಾನು ಸ್ವಲ್ಪ ತೆಂಗಿನ ಎಣ್ಣೆಯನ್ನು ಹಾಕ್ತಾ ಇದ್ದೇನೆ. ನೀವು ಅಡುಗೆಗೆ ಯಾವ ಎಣ್ಣೆ ಬಳಸ್ತೀರೋ ಅದನ್ನೇ ಹಾಕಿಕೊಳ್ಳಿ. ಇವಾಗ ಸಣ್ಣ ಈರುಳ್ಳಿಯನ್ನು ಕಟ್ ಮಾಡಿ ಹಾಕಿದೆ. ದೊಡ್ಡ ಈರುಳ್ಳಿ ಆದರೆ ಅರ್ಧ ಸಾಕು, ಇದು ಸಣ್ಣ ಈರುಳ್ಳಿ, ಅದನ್ನು ಸಣ್ಣಗೆ ಹೆಚ್ಚಿ ಇದಕ್ಕೆ ಹಾಕಿ ಇದನ್ನು ಸ್ವಲ್ಪ ನಾವು ಫ್ರೈ ಮಾಡ್ಕೋಬೇಕು. ಈ ಎಣ್ಣೆಯ ಜೊತೆ ಸ್ವಲ್ಪ ಬಾಡಿದರೆ ಸಾಕು. ಇವಾಗ ಕೆಂಪು ಮೆಣಸು ಹಾಕ್ತಾ ಇದ್ದೇನೆ. ಇದೊಂದು 10ರಿಂದ 12 ಕೆಂಪು ಮೆಣಸನ್ನು ಕೂಡ ಇದಕ್ಕೆ ಹಾಕಿದೆ. ಇದನ್ನು ಕೂಡ ನಾವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇಲ್ಲಿ ನಾನು ಒಂದು ಕಾಲು ಚಮಚದಷ್ಟು ಮೆಂತ್ಯಕಾಳು, ಕಾಲು ಚಮಚದಷ್ಟು ಕಾಳು ಮೆಣಸು, ಆಮೇಲೆ ಒಂದು ತುಂಡು ಚಕ್ಕೆ ಮಾತ್ರ ಹಾಕ್ತಾ ಇದ್ದೇನೆ. ಇವನ್ನೆಲ್ಲ ನಾವು ಚೆನ್ನಾಗಿ ಸ್ವಲ್ಪ ಹೊತ್ತು ಹುರ್ಕೊಳ್ಳುವ. ಆಮೇಲೆ ನಾವು ಇದಕ್ಕೆ ಇದು ಸ್ವಲ್ಪ ಹುರಿದಾದ ನಂತರ ನಾನು 1 ಚಮಚ ಜೀರಿಗೆ, 3 ಚಮಚ ಕೊತ್ತಂಬರಿ ಬೀಜ ಇದನ್ನು ಹಾಕಿ, ಆಮೇಲೆ ಕಾಲು ಚಮಚದಷ್ಟು ಓಂ ಕಾಳನ್ನು ಹಾಕ್ತಾ ಇದ್ದೇನೆ. ಓಂ ಕಾಳನ್ನು ಸ್ಕಿಪ್ ಮಾಡಲಿಕ್ಕೆ ಹೋಗಬೇಡಿ. ಇವೆಲ್ಲವನ್ನು ನಾವು ಮೀಡಿಯಮ್ ಫ್ಲೇಮಲ್ಲಿ ಸ್ವಲ್ಪ ಹೊತ್ತು ಹುರ್ಕೋಬೇಕು. ಘಮ ಬರುವ ತನಕ ನಾವು ಇದನ್ನು ಹುರ್ಕೋಬೇಕು. ಈಗ 5ರಿಂದ 6 ಎಸಳು ಬೆಳ್ಳುಳ್ಳಿ, ಒಂದು 2ರಿಂದ 3 ತುಂಡು ಶುಂಠಿ, 1 ಕಪ್ ಆಗುವಷ್ಟು ತೆಂಗಿನ ತುರಿ, ಚಿಟಿಕೆ ಅರಸಿನ. ತೆಂಗಿನ ತುರಿ ಸಣ್ಣ ಕಪ್ಪಲ್ಲಿ 1 ಕಪ್ಪು ಸಾಕಾಗ್ತದೆ. ಮತ್ತು ಖಾರ ನಿಮ್ಮ ಅನುಸಾರ ನೀವು ಹಾಕಿಕೊಳ್ಳಿ. ಈ ಮೀನಿಗೆ ತುಂಬ ಖಾರ ಮಾಡಬಾರ್ದು, ಸ್ವಲ್ಪ ಮೀಡಿಯಮ್ ಖಾರ ಇರಬೇಕು. ಹಾಗಾಗಿ ನಾನು ಸ್ವಲ್ಪವೇ ಕೆಂಪು ಮೆಣಸು ಹಾಕಿದ್ದೇನೆ. ಇವಾಗ ಒಂದು 5 ನಿಮಿಷ ಈ ತೆಂಗಿನ ತುರಿಯನ್ನು ಫ್ರೈ ಮಾಡ್ಕೋಬೇಕು. ನಿಮಗೆ ಆ ತೆಂಗಿನ ತುರಿ ಘಮ ಬಂದ ನಂತರ ಗ್ಯಾಸ್ ಆಫ್ ಮಾಡಿ ಅದಕ್ಕೆ ಸಣ್ಣ ತುಂಡು ಹುಳಿಯನ್ನು ಹಾಕ್ತಾ ಇದ್ದೇನೆ, ಸಣ್ಣ ನಿಂಬೆ ಗಾತ್ರದಷ್ಟು ಹುಳಿ, ಆಮೇಲೆ ಒಂದು ಕಾಯಿ ಮೆಣಸು. ಇದೆಲ್ಲ ತಣ್ಣಗಾಯಿತು. ಈಗ ಇವಾಗ ನಾವು ಇದನ್ನೊಂದು ಮಿಕ್ಸಿ ಜಾರಿಗೆ ಹಾಕಿ ನುಣ್ಣಗೆ ರುಬ್ಕೋಬೇಕು. ಇದು ತಣ್ಣಗಾದ ಮೇಲೆ ನಾವು ರುಬ್ಕೋಬೇಕಾಗ್ತದೆ. ಇದಕ್ಕೆ ಸ್ವಲ್ಪ ನೀರನ್ನು ಹಾಕಿ ನಾನು ನುಣ್ಣಗೆ ರುಬ್ಬಿ ತರ್ತೇನೆ. ಅಷ್ಟರವರೆಗೆ ಒಂದು ಮಣ್ಣಿನ ಪಾತ್ರೆಯಲ್ಲಿ ನಾನು 1 ಟೊಮೆಟೊ, 3 ಕಾಯಿ ಮೆಣಸು, 1 ಈರುಳ್ಳಿ, ಸ್ವಲ್ಪ ಶುಂಠಿಯನ್ನು ಸಣ್ಣಗೆ ಕಟ್ ಮಾಡಿ ಹಾಕ್ತಾ ಇದ್ದೇನೆ. ಅದು ಚಿಟಿಕೆ ಅರಸಿನ, ಆಮೇಲೆ ರುಬ್ಬಿದ ಮಸಾಲೆಯನ್ನು ಹಾಕಿ ಅದಕ್ಕೆ ಸ್ವಲ್ಪ ನೀರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದನ್ನು ತುಂಬ ದಪ್ಪ ಕೂಡ ಮಾಡಬಾರ್ದು, ಹಾಗೆ ತುಂಬ ತೆಳು ಕೂಡ ಸಾರು ಮಾಡ್ಕೋಬಾರ್ದು. ಇದಕ್ಕೆ ಇನ್ನೂ ಸ್ವಲ್ಪ ನೀರನ್ನು ಹಾಕಿದೆ, ಯಾಕಂದರೆ ನನಗೆ ತುಂಬ ದಪ್ಪ ಅಂತ ಕಾಣಿಸ್ತು. ಇವಾಗ ನೋಡಿ, ಇದು ಕರೆಕ್ಟಾದ ಹದ ಉಂಟು. ಇಲ್ಲಿ ನಾನು ಸ್ವಲ್ಪ ಉಪ್ಪನ್ನು ಕೂಡ ಹಾಕ್ಕೊಳ್ತೇನೆ. ಉಪ್ಪು ನಿಮ್ಮ ಅನುಸಾರ ನೀವು ಹಾಕಿಕೊಳ್ಳಿ. ಇವಾಗ ನಾವು ಇದನ್ನು ಒಲೆ ಮೇಲೆ ಇಟ್ಟು ಚೆನ್ನಾಗಿ ಕುದಿ ಬರಲಿಕ್ಕೆ ಬಿಡಬೇಕು. ನೋಡಿ, ಸ್ವಲ್ಪ ಓರೆ ಮುಚ್ಚಳ ಮುಚ್ಚಿಡಿ. ಇವಾಗ ಇದು ಚೆನ್ನಾಗಿ ಕುದಿ ಬಂತು ನೋಡಿ. ಚೆನ್ನಾಗಿ ಕುದಿ ಬಂದ ನಂತರ ನಾವು ಮೊದಲೇ ಅರಸಿನ ಮತ್ತು ಉಪ್ಪು ಹಾಕಿದ ಮೀನನ್ನು ತೊಳೆದು ಈ ಸಾರಿಗೆ ಸೇರಿಸ್ಕೋಬೇಕು. ಮೀನನ್ನು ಇನ್ನೊಂದು ಸಲ ತೊಳೆದು ಆಮೇಲೆ ಈ ಸಾರಿಗೆ ಸೇರಿಸ್ಕೋಬೇಕು. ನೋಡಿ, ನಾನು ಇನ್ನೊಂದು ಸಲ ಮೀನನ್ನು ಚೆನ್ನಾಗಿ ತೊಳೆದು ಈ ಸಾರಿಗೆ ಹಾಕ್ಕೊಳ್ತಾ ಇದ್ದೇನೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ನವ್ರ ಜೊತೆ ಶೇರ್ ಮಾಡಿಕೊಂಡು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಮತ್ತೊಂದು ಫ್ರೆಂಡ್ಸ್, ನಾವು ಇದನ್ನು ಮೆಲ್ಲ ಹೀಗೆ ಮಿಕ್ಸ್ ಮಾಡ್ಕೋಬೇಕು, ಇಲ್ಲದ್ರೆ ಮೀನು ಹುಡಿ ಆಗ್ತದೆ. ನೋಡಿ ಹೀಗೆ ಇಲ್ಲಿ ನಾನು ಮರದ ಸೌಟು ತಗೊಂಡಿದ್ದೇನೆ, ಹಾಗಾಗಿ ಅಷ್ಟೇನು ಪ್ರಾಬ್ಲಮ್ ಆಗೋದಿಲ್ಲ. ಒಂದು ವೇಳೆ ಸ್ಟೀಲ್ ಸೌಟು ತಗೊಂಡ್ರೆ ಅದು ಮೀನು ಹುಡಿಯಾಗುವ ಸಾಧ್ಯತೆ ಉಂಟು. ಹಾಗಾಗಿ ಪದೇ ಪದೇ ನೀವು ಸೌಟನ್ನು ಹಾಕ್ಕೋಬಾರ್ದು. ಇವಾಗ ಮುಚ್ಚಳ ಮುಚ್ಚಿ ಚೆನ್ನಾಗಿ ಕುದಿ ಬಂದಿದೆ ನೋಡಿ, ಒಳ್ಳೆ ಘಮ ಕೂಡ ಬರ್ತಾ ಉಂಟು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ನೀವು ಕಾಣ್ತಾ ಇರ್ಬೋದು. ಮೀಡಿಯಮ್ ಆಗಿ ಸಾರು ತುಂಬ ತೆಳುನೂ ಅಲ್ಲ, ತುಂಬ ದಪ್ಪನೂ ಅಲ್ಲ, ಕರೆಕ್ಟಾದ ಹದಕ್ಕೆ ಬಂದಿದೆ. ಇವಾಗ ಗ್ಯಾಸ್ ಆಫ್ ಮಾಡಿ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ಳುವ ನಾವು. ನೋಡಿ, ನಿಮಗೆ ಇಷ್ಟ ಆದರೆ ಲೈಕ್ ಕಮೆಂಟ್ ಮಾಡೋದನ್ನು ಖಂಡಿತ ಮರಿಬೇಡಿ. ಇವಾಗ ನಾವು ಇದನ್ನು ಸರ್ವ್ ಮಾಡುವ. ನೋಡಿ ಎಷ್ಟು ಚೆನ್ನಾಗಿ ಈ ಬೊಳೆಂಜೀರ್ ಮೀನಿನ ಸಾರು ರೆಡಿಯಾಯಿತು. ಪಕ್ಕಾ ಹೋಟೆಲ್ ಸ್ಟೈಲಲ್ಲಿ ಈ ಸಾರು ಬಂದಿದೆ. ಖಂಡಿತ ಒಮ್ಮೆ ನೀವು ಮನೆಯಲ್ಲಿ ಟ್ರೈ ಮಾಡಿ. ಇವಾಗ ಬೊಳೆಂಜೀರ್ ಮೀನು ಎಲ್ಲ ಕಡೆ ಸಿಗ್ತದೆ. ನೋಡ್ತಾ ಇರ್ಬೋದು, ರುಚಿ ರುಚಿಯಾದ ಬೊಳೆಂಜೀರ್ ಮೀನು ಸಾರು ರೆಡಿ ಆಯಿತು. ಎಲ್ಲರಿಗೂ ಧನ್ಯವಾದ.